ನನ್ನ ಇಡೀ ಜರ್ನಿಯಲ್ಲಿ ನನಗೆ ಕಾನ್ಸೆಪ್ಟ್ ಮಾಡೋದಾಗ್ಲಿ, ನಮ್ಮದು ಏನು ನೋಡ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾಲಿ ರೀಲ್ಸ್ನ ನಾವು ನಾಲ್ಕು ಜನ ಸೇರ್ಕೊಂಡೇ ಮಾಡ್ತಾ ಇರೋದು. ಆ, ತಪಸ್ ಮಾಡೋ ರೀಲ್ ಕೂಡ ಸುಮ್ಮನೆ ತೇಜಸ್ವಿನಿ ಅವರು ತಪಸ್ ಮಾಡ್ತಾ ಆ, ತೇಜಸ್ವಿನಿ ಅವರು ತಪ ಆ, ತಪಸ್ ಮಾಡ್ತಾ ಇದ್ರು. ನಾವು ಬೆಳಿಗ್ಗೆ ಅಂದ್ವಿ, ಆ, ಜಪ, ಸಾರಿ ಸಾರಿ ಜಪ ಮಾಡ್ತಾ ಇದ್ರು. ಸೊ ನಾವು ಹೇಳಿದ್ವಿ, ಆ, ತೇಜಸ್ವಿನಿ ಅವರೇ ಜಪ ಮಾಡ್ತಾರೆ, ಇದ್ರಲ್ಲಿ ಒಂದು ರೀಲ್ ಮಾಡಬೇಡ ಅಂತ. ಓಕೆ ಅಂತ ಮಾಡಿದ್ವಿ. ಅದೇ ಆರು ಲಕ್ಷ ಓಡ್ಬಿಟ್ಟಿದೆ ಎರಡು ದಿನದಲ್ಲಿ. ಸೊ ಎನಿವೇಸ್, ತೇಜಸ್ವಿನಿ ಅವ್ರನ್ನ ಫಸ್ಟ್ ನಾವು ಅಪ್ರೋಚ್ ಮಾಡಿದ್ದು ನಮ್ಮ ಸಿನಿಮಾ ಮಾಡೋಕ್ಕೋಸ್ಕರ, and she agreed to do it. Thank you Tejaswini, you done a great job and I am sure you do a lot of work in Kannada. Bangari Bangari ನನ್ನ ಫಸ್ಟ್ ಫಿಲ್ಮ್ ಫಿಲ್ಮ್ ಸಂಕಷ್ಟಕರ ಗಣಪತಿಯಲ್ಲಿ ಹೀರೋಯಿನ್ ಆಗಬೇಕಾಗಿದ್ದು, ಕಾರಣಾಂತರದಿಂದ ಆಗಲಿಲ್ಲ. And I'm thanks thankful that ಅದಾಗಲಿಲ್ಲ, ಯಾಕಂದ್ರೆ ಇವಾಗ ಕಾಸ್ಟ್ ಆಗ್ತಾ ಇರಲಿಲ್ಲ ಇಲ್ಲಾಂದ್ರೆ. <laughs> Thank you Khushi, great support and you'll do great any which ways. ನೀವು ಚೆನ್ನಾಗೇ ಮಾಡ್ತಾ ಇದ್ದೀರಾ. <laughs> Yes, I just pass.
ಆ, ಫ- ಇನ್ನೊಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಮೇಕಪ್ ಆರ್ಟಿಸ್ಟ್ ಅಂಡ್ ಫೋಟೋಗ್ರಾಫರ್ಸ್, ಇಲ್ಲಿ ಸೇರಿರೋರು, ಆ, ನೀವೆಲ್ಲ ಕ್ಯಾಮ್ರಾ ಹಿಂದೆ ನಿಂತು ನಮ್ಮನ್ನ ಚೆನ್ನಾಗಿ ಕಾಣಿಸ್ಲಿ ಅಂತ ಆ, ಯಾವಾಗ್ಲೂ ಶ್ರಮ ಪಡ್ತಾ ಇರ್ತೀರಾ. ನೀವೆಲ್ಲರೂ ಇವತ್ತು ಬಂದಿದ್ದು ನಮ್ಗೆ ತುಂಬಾನೇ ಖುಷಿ ಇದೆ. Thank you so much, and you guys are real heroes for us to see so beautifully on screen. Thank you.
ಎಲ್ರಿಗೂ ನಮಸ್ಕಾರ. ಆ, ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮದು ಒಂದೇ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಸ್ಪ್ರೆಡ್ the word. ಯಾಕಂದರೆ ಇವಾಗ ಕನ್ನಡ ಚಿತ್ರರಂಗ ನೀವು ಹೆಂಗೆ ನಡೀತಿದೆ ಅಂತ ನಿಮಗೂ ಗೊತ್ತು. ಆ್ಯಂಡ್ ನಾವು ಯಾರು ಸ್ಟಾರ್ಸ್ ಅಲ್ಲ, ಸೊ ಒಳ್ಳೆ ಕಾಂಟೆಂಟ್ ಮುಖಾಂತರ ಬಂದಿದ್ದೀವಿ. ನೀವು ಥಿಯೇಟ್ರಿಗೆ ಬರಬೇಕು ಅಂತ ಕೇಳ್ಕೊತೀನಿ, ಯಾಕಂದರೆ it's a big task for us to you know fill the theatres. ದಯವಿಟ್ಟು ನಿಮ್ಮ ಪ್ರೀತಿ ನಮ್ಮ ಫುಲ್ ಮೀಲ್ಸ್ ಮೇಲೆ ಇರಲಿ. And thank you Guru sir. ಸಾಕಷ್ಟು ಆ, ದಿನಗಳಾದಮೇಲೆ ನಿಮ್ಮ ಮ್ಯೂಸಿಕ್ ನಮ್ಮ ಸಿನಿಮಾಗೆ, that makes us really special. Thank you so much. ಇಷ್ಟ ಆಯ್ತಾ? ಆ್ಯಂಡ್ ಇನ್ನೂ ಒಂದು, ಫೋಟೋಗ್ರಫರ್ ಅಸೋಸಿಯೇಷನ್ಸ್ ಅವರೇ, thank you. I am so sorry, ನಾನು ಫ್ಲರ್ಟ್ ಅಂದಿದ್ದು ನನ್ನ ಬಾಯ್ ಫ್ರೆಂಡ್ಗೆನೆ.
ನಾನು ಅದನ್ನ ಡಿಫೆಂಡು ಮಾಡಿದ್ದೀನಿ.
I know, I know. So ಇದನ್ನೆಲ್ಲ ತಲೆಗಿಡ್ಕೋಬೇಡಿ. ಎಲ್ಲ ಫೋಟೋಗ್ರಫರ್ಸ್, ಏನೂ ತಪ್ಪಿಲ್ಲ ಅಲ್ವಾ? ಹಾಂ, thank you, thank you so much.